Hi, hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಸೋಮವಾರ ಸಾಯಂಕಾಲ 6 ಗಂಟೆ ಆಗಿದೆ. ನಾನು ಇಲ್ಲಿ ಲೈಝಾಲು ಮತ್ತು ಇದು ಏನದು ಡೆಟಾಲ್ ಹಾಕ್ಬಿಟ್ಟು ನೆಲ ಒರೆಸ್ತಾ ಇದ್ದೀನಿ. ನೆಲ ಸಾಯಂಕಾಲನೂ ಒರೆಸ್ತಾ ಇದ್ದೀನಿ, ಆಮೇಲೆ ಬೆಳಗ್ಗೆನೂ ಡೈಲಿ ಮಾರ್ನಿಂಗು ಒರೆಸೋದು ರುಟೀನ್ ಕೆಲಸ. ಬೆಳಗ್ಗೆ ಒಂದು ಸಾರಿ, ಸಾಯಂಕಾಲ ಒಂದು ಸಾರಿ ರುಟೀನ್ ಕೆಲಸ. ಇವಾಗ ಚೇಂಜ್ ಆಗಿದೆ ಎಲ್ಲನೂ ನಮ್ಮ ಮನೆಯಲ್ಲಿ. ಏನಕ್ಕೆ ಅಂದರೆ ನಮ್ಮ ಮನೇಲಿ ಪಪ್ಪಿ ನಾಯಿ ಮರಿ ಬಂದಿದೆಯಲ್ವ, Ishaani ಬಂದಿದ್ದಾಳೆ. ಅವಳು 3 ತಿಂಗಳ ಮಗು ಇದೆ ಅದು. ಅದಕ್ಕೆ ಏನೂ ಗೊತ್ತಾಗಲ್ಲ. ಸ್ವಲ್ಪ ಏನಾದರೂ ಅವಳು ಬ್ರೇಕ್ಫಾಸ್ಟು ಲಂಚು ತಿಂದ ತಕ್ಷಣ ನೀರೇನು ಕುಡಿಯಲ್ಲ, ಅದರಲ್ಲೇ ನೀರಿನ ಅಂಶ ಇರುತ್ತೆ ಅವಳ ಫುಡ್ಡಲ್ಲೇ, ರಾಯಲ್ ಕ್ಯಾನನಲ್ಲಿನೇ ನೀರಿನ ಅಂಶ ಇರೋದ್ರಿಂದ ಅವಳ ಬಾಡಿಗೆ ಡಿಹೈಡ್ರೇಷನ್ ಏನೂ ಆಗಲ್ಲ. ಸೊ ಅವಳು ಏನು ಸುಸ್ಸು ಮಾಡಬೇಕು, ಯೂರಿನ್ ಪಾಸ್ ಮಾಡಬೇಕು ಅಂದರೆ ಅವಳಿಗೆ ಅಲ್ಲಿನೇ ಅಂದರೆ ಮನೆಯಲ್ಲಿನೇ ಹಾಲಲ್ಲಿ ಕೆಲವೊಂದು ಸಾರಿ ಮ್ಯಾಟ್ ಮೇಲೆ ಮಾಡ್ತಾಳೆ. ಅವಳಿಗೆ ಒಂದು ಮ್ಯಾಟ್ ಹಾಕಿರ್ತೀವಿ ಸುಸ್ಸು ಮಾಡೋಕ್ಕೆ, ಅದ್ರ ಮೇಲೆ ಮಾಡ್ತಾಳೆ. ಕೆಲವೊಂದು ಸಾರಿ ಅವಳಿಗೆ ಅರ್ಜೆಂಟ್ ಆದರೆ ಅಲ್ಲೇ ಹಾಗೇ ನೆಲದ ಮೇಲೆ ಟೈಲ್ಸ್ ಮೇಲೇ ಮಾಡಿಬಿಡ್ತಾಳೆ. ಆವಾಗ ನಾವು ಒರೆಸ್ಲೇಬೇಕು. ಆಮೇಲೆ ಬಟ್ಟೆ ಅಂತೂ ಯಾವಾಗಲೂ ಇರುತ್ತೆ, ಒಂದು ಬಟ್ಟೆ ಎರಡು ಬಟ್ಟೆ ಇಟ್ಟಿರ್ತೀವಿ, ಅದು ಹಾಕ್ತಾ ಇರ್ತೀವಿ. ಅದು ಹಾಕಿ ತೆಗೆದಾದಮೇಲೆ ಮತ್ತೆ ಈ ಥರ ಒರೆಸೇ ಒರೆಸ್ತೀವಿ. ಇಮ್ಮಿಡಿಯೇಟ್ ನಾನು ಮಾಪಿಂದ ಒರೆಸೋದನ್ನು ನಾನು ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ನನಗೂ ಇಷ್ಟ ಆಗಲ್ಲ. ಮತ್ತು ಇದು ಒಂದೇ ಹಾಲಲ್ಲಿ ನಮಗೆ ಸ್ವಲ್ಪ ಕೂತ್ಕೊಳ್ಳೋಕ್ಕೆ ಮತ್ತು ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಇರೋದು ಒಂದು ಜಾಗ. ನಮಗೇನು ಡೈನಿಂಗ್ ಹಾಲ್ ಇಲ್ಲ, ಇನ್ನೇನು ಕಿಚನ್ನು ಅಷ್ಟೊಂದು ದೊಡ್ಡದಾಗಿ ಏನೂ ಇಲ್ಲ. ಮತ್ತು ಇದು ಚಿಕ್ಕ ಮರಿ ಇದೆ, ಇದನ್ನು ನಾವು ಹೊರಗಡೆ ಎಲ್ಲೋ ಗ್ರೌಂಡಲ್ಲಿ ಫೀಲ್ಡಲ್ಲೂ ಕರ್ಕೊಂಡು ಹೋಗೋ ಹಾಗಿಲ್ಲ. ಇವಳು ತುಂಬ ನಮಗೆ ಕಾಟ ಕೊಡ್ತಾಳಂದರೆ ರಂಗೋಲಿ ಎಲ್ಲ ತಿಂತಾಳೆ, ಗಿಡದಲ್ಲಿರೋ ಎಲೆಗಳ್ನ ಕಿತ್ಕೊಂಡು ಬಂದು ತಿಂತಾಳೆ. ಅದು ಇನ್ನೂ ಚಿಕ್ಕ ಮರಿ ಇದೆ, ಅದಕ್ಕೆ ಗೊತ್ತಾಗಲ್ಲ. ಮತ್ತು ಏನಾದರೂ ಟೆರೆಸ್ ಮೇಲೆ ವಾಕಿಂಗ್ ಕರ್ಕೊಂಡು ಹೋದರೆ ಅಲ್ಲೇನಾದರೂ ಸಣ್ಣ ಸಣ್ಣ ಮರಳು ಕಲ್ಲುಗಳಿದ್ರೆ ಅದನ್ನು ತಿಂತಾಳೆ. ಮತ್ತು ಅವಳ ಬಾಯೊಳಗಡೆ ಕೈ ಹಾಕಿ ಏನು ತಿಂತಾ ಇದ್ದಾಳಂತ ಚೆಕ್ ಮಾಡಿ ನಾನು ತೆಗೆದು ಬಿಸಾಕಬೇಕು. ಸೊ ಈ ಥರ ಅವಳಿಗೇನಾದರೂ ಹೊಟ್ಟೆ ನೋವು ಏನಾದರೂ ಬಂದುಬಿಟ್ರೆ ಏನು ಮಾಡೋದು? ಪೇಪರ್ಗಳ್ನ ಏನು ಸಿಕ್ಕಿದ್ರೆ ಇದಿಲ್ಲ ಅನ್ನೋಂಗಿಲ್ಲ, ಏನಾದರೂ ಸಿಗಲಿ ತಿನ್ನೋಕೆ ಹೋಗ್ತಾಳೆ. ನನಗದೇ ಒಂದು ಟೆನ್ಷನ್ನು, ಭಯ ಇರುತ್ತೆ ಯಾವಾಗ್ಲೂ. ಇವಾಗ ಅದಕ್ಕೇ ಸಾಯಂಕಾಲ ಎಲ್ಲ ಪಿನೈಲ್ ಹಾಕಿ ನೀಟಾಗಿ ಡೆಟಾಲು ಪಿನೈಲು ನಾವು ಸ್ಮಾರ್ಟ್ ಬಜಾರಿಂದ 2-2 ಲೀಟ್ರ್ ಅಷ್ಟು ತೊಗೊಂಡು ಬಂದುಬಿಟ್ಟಿದ್ದೀವಿ. ಎಲ್ಲ ಬಾತ್ರೂಮ್ ಆಯಿತು, ಮತ್ತು ಮನೆ ಡೈಲಿ ಒರೆಸೋದಕ್ಕೂ ಬೇಕಾಗುತ್ತೆ. ಇವಳು ಬಟ್ಟೆಗಳು ಏನಾದರೂ ಇರುತ್ತಲ್ವ, ಇವಳು ಸುಸ್ಸು ಪಾಟಿ ಕ್ಲೀನ್ ಮಾಡಿರೋ ಬಟ್ಟೆಗಳೇನಾದರೂ ಇದ್ದರೆ ಅದನ್ನು ಮತ್ತು ಡೆಟಾಲು ಲೈಝಾಲ್ ಹಾಕಿ ನಾವು ವಾಶ್ ಮಾಡಬೇಕು. ಲೈಝಾಲಲ್ಲಿನೇ ನಾನು ವಾಶ್ ಮಾಡಿಬಿಡ್ತೀನಿ. ಆದಷ್ಟು ಸೋಪ್ ಪೌಡ್ರಲ್ಲಿ ನೆನೆಸಿಟ್ಬಿಟ್ಟು ಆಮೇಲೆ ಸುಸು ಬಟ್ಟೆಗಳ್ನ ಆಮೇಲೆ ಲೈಝಾಲ್ ಹಾಕಿ ಒಂದು ಸಾರಿ ಕ್ಲೀನ್ ಮಾಡ್ತೀನಿ, ಇಲ್ಲ ಡೆಟಾಲ್ ಹಾಕಿ ಕ್ಲೀನ್ ಮಾಡ್ತೀನಿ. ಒಟ್ಟಿನಲ್ಲಿ ಏನಂದರೆ ಹೈಜೀನ್ ಆಗಿರಬೇಕು ಬಟ್ಟೆಗಳು. ಇದು ಡಿಮಾರ್ಟಲ್ಲೆಲ್ಲ ಸಿಗುತ್ತಲ್ಲ ನೆಲ ಒರೆಸೋ ವೈಟ್ ಕಲರ್ ಸ್ಕ್ವೇರ್ ಬಟ್ಟೆ, ಅದನ್ನೇ ನಾನು ಅವಳು ಸುಸ್ಸು ಒರೆಸೋದಕ್ಕೆ ಅಂತ ಇಟ್ಟಿರ್ತೀನಿ. ಸೊ ಅದೇ ಸಾಕಾಗುತ್ತೆ. ನೋಡಿ, ಇಲ್ಲಿ ಬ್ಲೂ ಬಾಸ್ಕೆಟ್ ಇದೆಯಲ್ಲ, ಅದರೊಳಗಡೆ ಅವಳಿದ್ದಾಳೆ. ನೀಲಿ ಬಾಸ್ಕೆಟ್ ಕಾಣ್ತಾ ಇದೆಯಲ್ಲ, ಅದರೊಳಗಡೆ ಅವಳನ್ನು ಕೂರಿಸಿದ್ದೀನಿ. ಅದ್ರ ಮೇಲೆ ಒಂದು ಬಿಸ್ಕೆಟ್ ಕಲರ್ ಬ್ಯಾಸ್ಕೆಟ್ ಇಟ್ಟಿದ್ದೀನಿ. ಆ ಬಿಸ್ಕೆಟ್ ಕಲರ್ ಬ್ಯಾಸ್ಕೆಟ್ ಒಳಗಡೆ ಒಂದು ಪಾಟ್ ಇಟ್ಟಿದ್ದೀನಿ. ಅವಳಿಗೆ ಎಷ್ಟು ಪವರ್ ಬಂದಿದೆ ಅಂದರೆ ಈ ನಡುವೆ ಏನಕ್ಕೆ ಅವಳಿಗೆ ಟಾನಿಕ್ಕು ಫುಡ್ಡು ಏನೋ ಸ್ವಲ್ಪ ಪ್ರೀತಿ ಜಾಸ್ತಿ ಆಯಿತೋ ಏನೋ ಗೊತ್ತಿಲ್ಲ, ಅದನ್ನು ಬೀಳಿಸ್ಬಿಟ್ಟು ಆಚೆ ಬರ್ತಾಳೆ ಅವಳು, ಹಾಗಿದ್ದಾಳೆ. ಇವಾಗ ನೋಡಿ, ಟೆರೆಸ್ ಮೇಲೆ ವಾಕಿಂಗ್ ಕೂಡ ಕರ್ಕೊಂಡು ಬಂದಿದ್ದೀನಿ ಇವಳಿಗೆ.
ಏನದು? ಏನದು? ಬಾಯ್ ತೆಗಿ.
ನೋಡಿ, ಈ ಕಲ್ಲು ಅವಳು ನಾಲ್ಗೆ ಮೇಲೆ ಬಾಯೊಳಗಡೆ ಇತ್ತು, ಬಾಯಿ ತೆಗೆದು ಈ ಕಲ್ಲು ತೆಗೆದಿದ್ದೀನಿ.
ತಿಂತೀಯ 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 ಕಲ್ಲೆಲ್ಲ ತಿಂತೀಯ, ಕಲ್ಲೆಲ್ಲ ತಿಂತೀಯ, ಕಲ್ಲು ಕಲ್ಲು ತಿಂತೀಯ, ಕಲ್ಲು ತಿಂತೀಯ. ಹಂಗೆಲ್ಲ ತಿನ್ನಬಾರ್ದು, ತಿನ್ನಬಾರ್ದು, ಕಲ್ಲೆಲ್ಲ ತಿನ್ನಬಾರ್ದಮ್ಮ. ಕಲ್ಲೆಲ್ಲ ತಿಂದರೆ ಹೊಟ್ಟೆ ನೋವು ಬರಲ್ವೇನೋ ಏನಾದರೂ ಆದರೆ? ಹಾಂ, ಆಮೇಲೆ ನಿನಗೆ ಸರ್ಜರಿ ಮಾಡಿಸ್ಬೇಕು ಮಗಳೇ. ಸೆಕೆಂಡ್ ಕೊಡು, ಸೆಕೆಂಡ್ ಸೆಕೆಂಡ್. ಸುಸು ಮಾಡು, ಹೋಗಿ ಸುಸು ಮಾಡು, ಹೋಗಿ ಸುಸು ಮಾಡು. ಏಯ್, ಏನದು ಏನದು? ಊಟ ಮಾಡು, ಊಟ ಮಾಡು, ಊಟ ಮಾಡು. ಹಾಗೆ ಚಳಿ ಇದೆ ಅಲ್ವಾ, ಹೊಟ್ಟೆ ತುಂಬ ಊಟ ಮಾಡಬೇಕು. ಅದೇ ಬೇಕು ಇದೇ ಬೇಕು ಅಂದರೆ, ನಾನು ಊಟ ಮಾಡೋದೆಲ್ಲ ನಿನಗೆ ಬೇಕು ಅಂದರೆ, ಹಾಂ, ಹಾಗಿದ್ರೆ ಮನುಷ್ಯ ಯಾಕಾಗಲಿಲ್ಲ? ಯಾಕೆ ಮನುಷ್ಯ ಆಗಲಿಲ್ಲ? ಹಾಂ, ಸುಂದ್ರಿ, ಏಯ್ ಸುಂದ್ರಿ, ಏಯ್ ಏಯ್ ಗೊಂಬೆ, ಏಯ್ ಗೊಂಬೆ, teddy bear teddy bear doll, teddy bear baby doll, teddy bear doll, Ishaani doll, Ishaani doll. ಒಂದು ಕೆಲಸ ಮಾಡು, ನಿನ್ನ ಜೊತೆ ನಾನು ಆಟ ಆಡ್ತಾ ಇರ್ತೀನಲ್ವ, 1 ಅವರ್ 2 ಅವರ್ ಆದರೂ ಇರ್ತೀನಿ. ಅರ್ಧ ಗಂಟೆನಲ್ಲಿ ನನಗೆ ಮಡಿಕೆ ಕಾಳು ಪಲ್ಯ ಚಪಾತಿ ಮಾಡಿಕೊಡು. ಹಾಂ, ನಿನ್ನನ್ನು ನಾನು ಕಾಯ್ತಾ ಇದ್ದೀನೋ ನನ್ನನ್ನು ನೀನು ಕಾಯ್ತೀಯೋ ದೇವ್ರಿಗೆ ಗೊತ್ತು ಕಣೆ. ಸುಬ್ಬಿ, ನಾನು ತಲೆ ಬಾಚ್ಕೊತೀನೋ ಇಲ್ವೋ ಗೊತ್ತಿಲ್ಲ, ಡೈಲಿ ನಿನಗೆ 2-3 ಟೈಮ್ಸ್ ತಲೆ ಬಾಚಬೇಕು. ಡುಮ್ಮಿ ನೋಡು, ರಂಗೋಲಿ ಹಾಕಿದ್ರೆ ರಂಗೋಲಿ ಇರ್ತಾ ಇಲ್ಲ. ಮೊದಲು ಎಷ್ಟು ಚೆನ್ನಾಗಿ ಸಾಯಂಕಾಲವರೆಗೂ ರಂಗೋಲಿ ಇರ್ತಾಯಿತ್ತು, ಮಳೆಗಾಳಿದು ಒಂದೇ ಪ್ರಾಬ್ಲಮ್ ಇರ್ತಾಯಿತ್ತು. ಇವಾಗ ನಿನ್ನ ಪ್ರಾಬ್ಲಮ್, ಅದನ್ನು ಹೋಗ್ಬಿಟ್ಟು ತಿನ್ನೋದು. ಒಳ್ಳೆ ಕಾಸ್ಟ್ಲಿ ಫುಡ್ಡು ಇಟ್ಟರೆ ನಿನ್ಗೆ ಇಷ್ಟ ಇಲ್ಲ. ರಂಗೋಲಿ, ಮಣ್ಣು, ಮಸಿ ಎಲ್ಲ ಬೇಕು ತಿನ್ನೋಕ್ಕೆ. ಆಯ್ತಲ್ಲ, 6 ಅವರ್ಸ್ ಆಯಿತಾ? ಬೆಳಗ್ಗೆ 7 ಗಂಟೆ ಬ್ರೇಕ್ಫಾಸ್ಟ್ ಮಾಡಿದ್ದಿದ್ದು, ಇವಾಗ ಎಷ್ಟಾಗಿದೆಯಪ್ಪ? ಓ ಮೈ ಗಾಡ್, 7 ಗಂಟೆಗೆ ಬ್ರೇಕ್ಫಾಸ್ಟ್ ಮಾಡಿದವಳು 3 ಗಂಟೆ ಆಗಿದೆ ನೋಡಿ. ಎಷ್ಟು ಹಠ ಇರಬೇಕು, ಅದು ಬೇಡ ತಿನ್ನೋಕೆ ಇಷ್ಟ ಇಲ್ಲ ಅಂತ. 3 ಗಂಟೆ ಎಷ್ಟು ಅವರ್ಸ್ ಆಯಿತು. ಹಸ್ಕೊಂಡು ಹಸ್ಕೊಂಡು ಇನ್ನು ವಿಧಿ ಇಲ್ಲ, ಇನ್ನು ಕೊಡಲ್ಲ ಇವಳು, ಇವಳು ತಿನ್ನೋದೆಲ್ಲ ನನಗೆ ಕೊಡಲ್ಲ ನಪ್ಪ. ಇವಳು ಬಿಸ್ಕೆಟು, ಕಾಫಿ, ಟೀ, ಕಾರ್ನ್ಫ್ಲೇಕ್ಸು ಕೊಡಲ್ಲ. ನಾನೇನಿದ್ರು ನನ್ನ ಕಾರ್ನ್ಫ್ಲೇಕ್ಸೇ ತಿನ್ನಬೇಕು, ರಾಯಲ್ ಕ್ಯಾನನ್ ಕಾರ್ನ್ಫ್ಲೇಕ್ಸು ಅಲ್ವಾ? ಇನ್ನೊಂದು ಸ್ವಲ್ಪ ದಿವಸ ಇರು, ಇನ್ನೊಂದು 3 ಮಂತ್ಸ್ ಆಗಲಿ, ಆಮೇಲೆ ಎಲ್ಲ ನಿನಗೆ ಸ್ಪೆಷಲ್ ಸ್ಪೆಷಲ್ ಫುಡ್ಡೇ ಮಾಡಿಕೊಡ್ತೀನಿ ನಿನಗೆ, ಹೋಮ್ ಫುಡ್ಡೇ ಆಮೇಲೆ ಡೈರೆಕ್ಟು. ಸುಂದ್ರಿ, ಹೋಮ್ ಫುಡ್ಡೇ ಆಮೇಲೆ ನಿನಗೆ, ಆಮೇಲೆ ಬರೀ ಹೋಮ್ ಫುಡ್ಡು. ಬೇಜಾರಾ ಡೈಲಿ ರಾಯಲ್ ಕ್ಯಾನಿನ್ನು ಇದೆಲ್ಲ ತಿನ್ನೋದಕ್ಕೆ? ಈ ಫುಡ್ ತಿನ್ನೋಕೆ ಬೇಜಾರಲ್ವಾ ನಿನಗೆ? ಅದಕ್ಕೆ ಬೆಳಗ್ಗೆ ಎದ್ದು 6 ಗಂಟೆಗೆ 5:30ಗೆ ಎದ್ದು ಬಿಸಿನೀರು ಹಾಕಿ ತಣ್ಣಗೆ ಮಾಡಿ ಮ್ಯಾಶ್ ಮಾಡಿ. ಹಾಂ, ನನ್ನ ಮಕ್ಳಿಗೂ ಇಷ್ಟು ಮಾಡಿಲ್ಲ ಕಣೆ, ನಾನು ನಿನ್ಗೆ ಮಾಡಿದಷ್ಟು ಸೇವೆ ನನ್ನ ಮಕ್ಳಿಗೆ ಕೂಡ ಮಾಡಿಲ್ಲ ನೋಡು. ಏಯ್, ಅಡುಗೆ ಯಾರು ಮಾಡಿಕೊಡ್ತಾರೆ? ಅಲ್ಲಿ ಚಪಾತಿ ಹಿಟ್ಟು ಕಲಿಸ್ಬೇಕು, 4 ಗಂಟೆಗೆ ಜಿಮ್ಗೆ ಹೋಗಬೇಕು. ಜಿಮ್ಗೆ ಯಾರು ಯಾರು ಹೋಗ್ತಾರೆ? ನಿಮ್ಮ ಅಜ್ಜಿ ಹೋಗ್ತಾರೆ ಜಿಮ್ಗೆ? ಕರ್ಕೊಂಬಾ ನಿಮ್ಮ ಅಜ್ಜಿನ, ಹೋಗು. ನಿಮ್ಮ ಅಜ್ಜಿ ನಿಮ್ಮ ತಾತ ಯಾರಿದ್ದಾರೆ ಕರ್ಕೊಂಬಾ ನೋಡೋಣ. ಏಯ್, ಬರೀ ಆಟ ಆಡೋದೆ. ಹಾಂ, ಇನ್ನೇನು ಕೆಲಸ ಇದೆ? ಮುದ್ದು ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಬರೀ ಆಟ ಆಡ್ತಾ ಇರ್ತಾಳೆ ನನ್ನ ಜೊತೆ. ಒಂದೆರಡು ಬಿಟ್ಟೆ ಅಂದರೆ ಹೆದರ್ಕೊಂಡು ಕೂತ್ಕೊತಾಳೆ ಮೂಲೆಯಲ್ಲಿ. ಇಶಿಯೇ, ಇಶೋ, ನೋಡು ಹೆಂಗೆ ಬಾಲ್ ಥರ, ಅದು ಏನದು ಫರ್ ಬಾಲ್ ಥರ. ಮಳೆ ಅಂತೂ ಬೆಂಗಳೂರಲ್ಲಿ ಬೆಳಗ್ಗೆಯಿಂದ ಏನು ರಾತ್ರಿಯಿಂದ ಸುರಿತಾ ಇದೆ ಯಪ್ಪ. ಇದಕ್ಕೂ ಕೋಲ್ಡ್ ಆಗುತ್ತೆ, ಇದಕ್ಕೂ ಸಿಕ್ಕಾಪಟ್ಟೆ ಕೋಲ್ಡು ಚಳಿ ಆಗುತ್ತೆ. ಇದು ಮರಿ, ಇದು ಬೇರೆ ನೋಡ್ರಿ ಕಚ್ತಾಳೆ ಹೆಂಗೆ, ನೋಡಿ ಕಚ್ತಾಳೆ ಹೆಂಗೆ. ಹೋಗಿ ನಡಿ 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 ನಡಿ, ನಮ್ಮನೆಗೆ ಬರಬೇಡ, ಹೋಗಿ ನೀನು ನಮ್ಮನೆಗೆ ಬರಬೇಡ, ಹೋಗಿ ನಡಿ ನಡಿ ಓಡು. ಕಚ್ತೀಯ ಮಮ್ಮಿಗೆ ಕಚ್ತೀಯ? ಹಾಂ, ನಿನಗೆ ಬಿಸಿ ಬಿಸಿ ಊಟ ಮಾಡಿಕೊಟ್ಟು ನೀನು ಸುಸ್ಸು ಪಾಟಿ ಕ್ಲೀನ್ ಮಾಡಿ, ಹಾಂ ನಿನಗೆ ಔಷಧಿ ಕುಡಿಸಿ ಸಿರಪ್ ಕುಡಿಸಿ, ನಾನೇ ಔಷಧಿ ಸಿರಪ್ ಕುಡ್ದಿಲ್ಲ ಮಗಳೇ, ನನಗೇನೆ ಔಷಧಿ ನಿನಗೆ ಔಷಧಿ ಸಿರಪ್ಪು, ಹಾಂ ಟಾನಿಕ್ ಅಂತೆ, ಮಲ್ಟಿವಿಟಮಿನ್ ಅಂತೆ, ಕ್ಯಾಲ್ಶಿಯಮ್ ಅಂತೆ, ಶ್ಯಾಂಪೂ ಅಂತೆ, ಪೌಡ್ರ್ ಅಂತೆ ಇದಕ್ಕೆ, ಇದ್ರ ಮೂತಿಗೆ. ಯಾರಿಗುಂಟು ಯಾರಿಗಿಲ್ಲ ಇಂಥ ಸುಖ ಜೀವನ. ಏಯ್ ಏಯ್ ಏಯ್, ಹೋಗು ಹೋಗಿ ನಿಮ್ಮ ಮನೆಗೆ ಹೋಗಿ ನೀನು. ನಮ್ಮ ಮನೆಗೆ ಯಾಕೆ ಬಂದಿದ್ಯಾ? ನಿಮ್ಮ ಮನೆಗೆ ಹೋಗಿ, ನಿಮ್ಮ ಮನೆಗೆ ಹೋಗಿ, ಹೋಗಿ ನಿಮ್ಮ ಅಜ್ಜಿ ಹತ್ರ ನಿಮ್ಮ ಮಮ್ಮಿ ಹತ್ರ ಹೋಗು. ನಮ್ಮ ಮನೆಗೆ ಯಾಕೆ ಬಂದಿದ್ದೆ? ನಮ್ಮ ಮನೆಗೆ ಯಾಕೆ ಬಂದಿದ್ದೆ? ನಮ್ಮ ಮನೆಗೆ ಯಾಕೆ ಬರ್ತಿ? ಕಚ್ತೀಯಾ ನನಗೆ? ಕಚ್ತೀಯಾ? ಏನು ನೋಡ್ತಾ ಇದೀಯಾ? ನೀನು ಬಿಟ್ಟು ಎಲ್ಲಾದರೂ ಹೋಗ್ತಾ ಇದ್ದೀನಿ ಅಂತನಾ? ಎಲ್ಲಿ ಹೋಗ್ಬೇಕು ಹೇಳು? ಒಂದು ಬ್ಯಾಸ್ಕೆಟ್ ತೊಗೊಂಡು ಕತ್ತಿಗೆ ಹಂಗೆ ತಗ್ಲಾಕೊಂಡು ಹೋಗ್ತಾ ಇರ್ತೀನಿ ನಿನ್ನ ಹಾಕ್ಕೊಂಡು. ಎಲ್ಲೂ ಹೋಗಲ್ಲ, ಜಾಸ್ತಿ ಟೆನ್ಷನ್ ಮಾಡ್ಕೊಳ್ಬೇಡ, ಇಲ್ಲೇ ಇರ್ತೀನಿ. ರಂಗೋಲಿ ಏನಾದರೂ ತಿನ್ನು. ಆ ಮೂತಿ ಇದೆ ನೋಡು, ಒಂದು ಕೊಟ್ಟೆ ಅಂದರೆ ಚಪಾತಿ ಆಗ್ಬಿಡ್ಬೇಕು. ರಂಗೋಲಿ ತಿಂತೀಯಾ? ಅಷ್ಟೊಂದು ಕಾಸ್ಟ್ಲಿ ಫುಡ್ ಎಲ್ಲ ತೊಗೊಂಡು ಬಂದು ಮೆಡಿಸಿನ್ ತೊಗೊಂಬಂದು ಇಡ್ತಾ ಇದ್ರೆ ರಂಗೋಲಿ ತಿಂತಾ ಇದೆಯಾ? ನಡಿ ನಿಮ್ಮ ಮನೆಗೆ, ನಿಮ್ಮಮ್ಮ ಹತ್ರ, ನಿಮ್ಮಮ್ಮ ಹತ್ರ ಹೋಗು, ಬಿಟ್ಟು ಬರ್ತೀನಿ ನಿನ್ನ ಸುಬ್ಬಿ.
ಇದು ಸೋಮವಾರ ಸಾಯಂಕಾಲ ಮಧ್ಯಾಹ್ನ 3 ಗಂಟೆ, 3 ಗಂಟೆ ಏನು ಬೆಳಗ್ಗೆಯಿಂದ ಅಂದರೆ ಭಾನುವಾರ ರಾತ್ರಿಯಿಂದನೂ ಕಂಟಿನ್ಯೂಸ್ ಆಗಿ ಒಳ್ಳೆ ಆಗುಂಬೆ ಚಿರಾಪುಂಜಿನಲ್ಲಿ ಮಳೆ ಸುರಿಯುತ್ತಲ್ಲ ಕಂಟಿನ್ಯೂಸ್ ಆಗಿ, ಹಾಗೆ ಆ ಥರ ಮಳೆ ಬರ್ತಾನೆ ಇದೆ ಬೆಂಗಳೂರಲ್ಲಿ. ಒಂಚೂರು ರೋಡ್ ಒಣಗಿಲ್ಲ, ನಮ್ಮನೆ ಟೆರೆಸ್ ಕೂಡ ಈವನ್ ಅದೂ ಒಣಗಿಲ್ಲ. ಅಷ್ಟು ನೋಡಿ ಮಳೆ ಇದೆ, ತುಂಬ ಕೋಲ್ಡ್ ಇದೆ, ತುಂಬ ತಂಪು ಹವಾ, ತಂಪು ವಾತಾವರಣ ಇದೆ. ಅದನ್ನೇ ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡ್ತಾ ಇದ್ದೀನಿ. ಮನೆಯಿಂದ ಆಚೆ ಹೋಗೋಕ್ಕೆ ಮನಸ್ಸಾಗಲ್ಲ, ಬಟ್ ಆದ್ರೂ ಹೆಲ್ತ್ಗೋಸ್ಕರ ನಾನು 1 ಅವರ್ ಜಿಮ್ಗಂತೂ ವರ್ಕೌಟ್ಗೆ 4 ಗಂಟೆ ಅಷ್ಟೊತ್ತಿಗೆ ಹೋಗಿ ಬರ್ತೀನಿ. ಸ್ವಲ್ಪ ಬಿಸಿಯಾಗಿ ಏನಾದರೂ ಒಂದು ಲೆಮನ್ ವಾಟ್ರು ಆ ಥರ, ಇಲ್ಲ ಡ್ರೈ ಫ್ರೂಟ್ ಮಿಲ್ಕ್ ಶೇಕು ಕುಡಿದ್ಬಿಟ್ಟು ಹೋಗಲೇಬೇಕಲ್ವ. ಮಲ್ಕೊಂಡ್ರೆ ಇನ್ನೂ ಸ್ವಲ್ಪ ಸೋಂಬೇರಿತನ ಬರುತ್ತೆ.
ಇಶು ಇಶು ಏ ಇಶು, ಬೇಕಾ ಬೇಕಾ?
ನೋಡಿ ಹೇಗೆ ಮಾಡಿದಾಳೆ ರಂಗೋಲಿನ. ರಂಗೋಲಿ ಹಾಕಿದ್ರೆ ಈ ಥರ ಮಾಡಿಟ್ಟಿದ್ದಾಳೆ.
ಇಲ್ಲಿ ನೋಡಿ, ಈ ನಡುವೆ ಹೀಗೇನೆ ದಿನಾನು ಪೇಪರ್ಗಳು ಇಟ್ಕೊಂಡು ಶರಪಂಜರ ಕಲ್ಪನಾ ಲಾಸ್ಟ್ ಸೀನ್ ಇದೆಯಲ್ವಾ, ಎಲ್ಲ ಸೋಫಾ ಎಲ್ಲ ಹರಿದಾಕಲ್ವ ಶರಪಂಜರ ಕಲ್ಪನಾ ಅವರು, ಆ ಥರ ಇವಳು ಪೇಪರ್ಗಳನ್ನೆಲ್ಲ ಹರಿದಾಕ್ತಾ ಇರ್ತಾಳೆ.
ನೋಡಿ ಹೇಗೆ ಕೂತಿದ್ದಾಳೆ ಇವಳು. ಕಿಚನಲ್ಲಿ ಏನಾದರೂ ಚೆನ್ನಾಗಿ ಟೇಸ್ಟಿ ಟೇಸ್ಟಿಯಾಗಿ ಮಾಡ್ಕೊಳ್ತಾಳೆ, ನನಗೇನೋ ದಿನ ಅದೇ ಒಂದೇ ಬ್ರೇಕ್ಫಾಸ್ಟ್ ಕೊಡ್ತಾಳೆ, ಸ್ವಲ್ಪ ನೈಸ್ ಮಾಡಿದ್ರೆ ನನಗೂ ಏನಾದರೂ ಕೊಡ್ತಾಳೇನೋ ಅಂತ ಇಲ್ಲಿ ಅಡುಗೆ ಮನೆ ಮುಂದೆ ಈ ಚೇರ್ ಇಟ್ಟಿದ್ದೀನಲ್ಲ, ಅದನ್ನ ದಾಟ್ಕೊಂಡು ಬರಲ್ಲ, ಇಲ್ಲಿ ದೇವ್ರ ಮನೆ ಹತ್ರ ಬರಲ್ಲ. ಬಂದ್ರೆ ಅವಳು ಬಿಡುತ್ತೆ ಅವಳಿಗೆ, ಬರಲ್ಲ ಯಾವತ್ತೂ. ಭಯ ಇಟ್ಟಿದ್ದೀವಿ ಅವಳು ಬರಬಾರ್ದು ಇಲ್ಲಿ ಈ ಜಾಗಕ್ಕೆ ಅಂತ ಹೇಳ್ತಾ ಇದೀನಲ್ಲ, ಅದಕ್ಕೆ ಅವಳು ಕೋಪ ಬಂತು, ಓಡೋದ್ಲು. ಎಲ್ಲಿ ಹೋದ್ಲು ನೋಡಿ, ಇದ್ದಾಳೆ. ಹೋಗು, ನಿನ್ಗೆ ನಿನ್ನ ಊಟ ನೀನ್ ಮಾಡ್ಬೇಕು, ನಮ್ಮ ಊಟ ಎಲ್ಲ ಕೇಳಂಗಿಲ್ಲ Ishaani, ಏ Ishaani, ನಮ್ಮ ಊಟ ಎಲ್ಲ ಕೇಳಂಗಿಲ್ಲ, ಹೋಗು ನೀನ್ ಊಟ ಮಾಡ್ಕೋ ಹೋಗು, ಮಲ್ಕೋ ಹೋಗು, ನಿನ್ ಜಾಗಕ್ಕೆ ಹೋಗಿ. ಎಷ್ಟು ನೈಸ್ ಮಾಡಿದ್ರು ಅಷ್ಟೇನೆ, ನೈಸ್ ಆಗಿ ಒಳ್ಳೆ ಡೀಸೆಂಟ್ ಹುಡುಗಿ ತರ ಕುತ್ಕೊಂಡ್ರೆ ಅಲ್ಲ, ನನಗೆಲ್ಲ ಗೊತ್ತು ನೀನ್ ಎಷ್ಟು ಡೀಸೆಂಟ್ ಒಳ್ಳೆ ಹುಡುಗಿ ಇದೆಯಾ ಅಂದ್ಬಿಟ್ಟು. ಏಯ್ ಈ ಕಡೆ ಬಂದ್ರೆ ಅಷ್ಟೇನೆ. ಹಾ, ನಿಮ್ಮ ಅಜ್ಜಿ ನಿಮ್ಮ ಮಮ್ಮಿ ಹತ್ರನೇ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ ನಿನ್ನ. ಹಾ ಹೋಗು, ಹಂಗೆ ಆಟ ಆಡ್ಕೋ ಹೋಗು.
ಅದ್ರ ಜೊತೆಗೆ ಸೋಮವಾರ ರಾತ್ರಿ ಊಟಕ್ಕೆ ನಾನು ಸರಿಯಾಗಿ 7:30ಗೆ ನಾನು ಊಟ ಮಾಡಿದ್ದೀನಿ. ಆದಷ್ಟು ಬೇಗ ಊಟ ಮಾಡೋದು ಆರೋಗ್ಯಕ್ಕೆ ಒಳ್ಳೆಯದು ಅಂತ. ನೋಡಿ, ಮಡಿಕೆ ಕಾಳಿದು, ಮಡಿಕೆ ಕಾಳು ಅಂತ ಹೇಳ್ತಾರೆ ಉತ್ತರ ಕರ್ನಾಟಕ ಬೆಳಗಾಂ ಜಿಲ್ಲಾನಲ್ಲಿ. ಇದನ್ನು ಚಪಾತಿಗೆ, ಜೋಳದ ರೊಟ್ಟಿಗೆ ತುಂಬ ಜಾಸ್ತಿ ಈ ಪಲ್ಯನ ಮಾಡ್ತಾರೆ. ನನಗೆ ತುಂಬ ಇಷ್ಟ ಮಡಿಕೆ ಕಾಳು ಮೊಳಕೆ ಬರ್ಸಿರೋದು, ತುಂಬ ಪುಷ್ಟಿ ಇದು ಅಂತ ಹೇಳ್ತೀನಿ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ತುಂಬ ಈಸಿಯಾಗಿ ಇದನ್ನು ಕುಕ್ಕರಲ್ಲಿ ನಾವು ಬೇಯಿಸಲ್ಲ, ಅದು ಮೊಳಕೆ ಬಂದಿರೋದನ್ನು ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಕಾಯಿ ತುರಿ, ಇಂಗು ಇದೆಲ್ಲನೂ, ಉಪ್ಪು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಹಾಕಿ ಬಾಣಲಿನಲ್ಲೇ ಹುರಿದು ಒಂದೆರಡು ಮೂರು ನಿಮಿಷ ಮುಚ್ಚಿಟ್ರೆ ಪಲ್ಯ ರೆಡಿ ಆಗುತ್ತೆ. ನೀರು ಬೆರೆಸೋಂಗಿಲ್ಲ, ಮತ್ತು ಮಸಾಲ ಜಾಸ್ತಿ ಏನೂ ಹಾಕೋಂಗಿಲ್ಲ. ಅಷ್ಟು ಸಿಂಪಲ್ಲಾಗಿ ಮಾಡಿದ್ರು ಅಷ್ಟು ಅತ್ಯದ್ಭುತವಾಗಿರುವಂಥ ರುಚಿ ಇದು. ಮಹಾರಾಷ್ಟ್ರ ಬೆಳಗಾಂ ಜಿಲ್ಲಾ ಸೈಡಂತೂ ತುಂಬಾ ಮಡಿಕೆ ಉಸ್ಲಿ ಫೇಮಸ್ ಅಂತ ಹೇಳ್ತೀನಿ. ನನಗೆ ತುಂಬ ಇಷ್ಟ. ಅದಕ್ಕೆ ಇವತ್ತು ಚಪಾತಿಗೆ ಇದು ಕಾಂಬಿನೇಷನ್ ಇರಲಿ, ಚೆನ್ನಾಗಿರುತ್ತೆ. ಮತ್ತು ನಾನು ಜಿಮ್ಗೆ ಹೋಗ್ತಾ ಇದ್ನಲ್ವ, ಹೆಲ್ದಿಯಾಗಿರೋ ಒಳ್ಳೆಯ ಆರೋಗ್ಯಕರವಾದ ಒಂದು ಊಟ ಮಾಡೋದು ನನಗೆ ಇಷ್ಟ ಆಗುತ್ತೆ. ಅದಕ್ಕೆ ಇದನ್ನು ಅಡುಗೆ ಎಲ್ಲ ರೆಡಿ ಮಾಡಿದೆ. ಸೋಮವಾರ ರಾತ್ರಿಗೆ ನುಗ್ಗೆಕಾಯಿ ಸಾಂಬಾರು, ಮಡಿಕೆ ಕಾಳು ಉಸ್ಲಿ ಪಲ್ಯ, ಚಪಾತಿ ಮತ್ತು ಬಿಸಿ ಬಿಸಿಯಾಗಿರೋ ಅನ್ನ ಸೋಮವಾರ ನೈಟ್ ಡಿನ್ನರ್ಗೆ ರೆಡಿಯಾಗಿತ್ತು. ಸರಿಯಾಗಿ 7:30ಗೆ ನಾನು ಊಟ ಕೂಡ ಮಾಡಿದೆ ಅಂತ ಹೇಳ್ತೀನಿ. ನಮ್ಮನೆಯವರು ಅವರು 9:30 10 ಗಂಟೆಗೆ ಮಾಡ್ತಾರೆ. ಆದರೆ ನಾನು ಆದಷ್ಟು ಬೇಗ ಮಾಡೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ತೀನಿ. ನೋಡಿ, ಅನ್ನ ಕೂಡ ರೆಡಿಯಾಗಿದೆ, ಬಿಸಿ ಬಿಸಿಯಾಗಿರೋ ಅನ್ನ.
ಈ ಪಲ್ಯ ತುಂಬ ರುಚಿಯಾಗಿರುತ್ತೆ. ಮಡಿಕೆ ಕಾಳು MOT ಮೋಟ್ ಅಂತ ನೀವು ಸೂಪರ್ ಬಾಜಾರಲ್ಲಿ ಕೇಳಿದ್ರೆ ಕೊಡ್ತಾರೆ. ಅದನ್ನು ಸೇಮ್ ಹುರುಳಿಕಾಳು ಹೇಗೆ ಮೊಳಕೆ ಕಟ್ತೀರಾ ಹಾಗೆಯೇ ಮೊಳಕೆ ಕಟ್ಟೋದು. ಏನೂ ಇಲ್ಲ, ಇದನ್ನೇನು ಬಸ್ಸಾರು ಮಾಡೋ ಹಾಗಿಲ್ಲ, ಏನೂ ಇಲ್ಲ. ಇದನ್ನು ಚೆನ್ನಾಗಿ ತೊಳೆದು ಒಗ್ಗರಣೆ ಹಾಕೋದು ಅಷ್ಟೇ. ಏನು ಉಪ್ಪಿಟ್ಟಿಗೆ ನೀವು ಇದು ಈರುಳ್ಳಿ ಮೆಣಸಿನ್ಕಾಯಿ ಹಾಕಿರ್ತೀರಲ್ವ, ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಹಾಕಿ ಒಂದೆರಡು ನಿಮಿಷ ಮುಚ್ಚಿಟ್ಬಿಟ್ರೆ ಪಲ್ಯ ರೆಡಿ ಆಗಿಬಿಡುತ್ತೆ ಅಂತ ಹೇಳ್ತೀನಿ. ಸೊ ನನ್ನ ತಟ್ಟೆ ಕೂಡ ರೆಡಿಯಾಗಿದೆ ನೋಡಿ. ಮಡಿಕೆ ಕಾಳು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ನಾನು, ಏನಕ್ಕೆ ಅಂದರೆ ನನಗೆ ತುಂಬ ಇಷ್ಟ. ಪಲ್ಯನ ಸ್ವಲ್ಪ ಜಾಸ್ತಿ, ಸಾಂಬಾರು ಜಾಸ್ತಿ, ಪಲ್ಯ ಜಾಸ್ತಿ ಊಟ ಮಾಡೋದ್ರಿಂದ ಹೊಟ್ಟೆನೂ ಫುಲ್ ಆಗುತ್ತೆ. ಮತ್ತು ನಮಗೆ ಬೇಕಾಗಿರೋ, ನಮ್ಮ ದೇಹಕ್ಕೆ ಬೇಕಾಗಿರೋ ಪೌಷ್ಟಿಕಾಂಶಗಳು, ವಿಟಮಿನ್ಸ್ ಕೂಡ ಸೇರುತ್ತೆ ನಮಗೆ ಅಂತ ಹೇಳ್ತೀನಿ. ನುಗ್ಗೆಕಾಯಿ ಸಾಂಬಾರು ನಮ್ಮ ಒಂದು ಬೆಂಗಳೂರಲ್ಲಿರೋ ವೆದರ್ಗೆ ಸರಿಯಾಗಿ ಸೂಟ್ ಆಗುತ್ತೆ. ಇವಾಗಂತೂ ಮಳೆ ಇದೆ, ಸಿಕ್ಕಾಪಟ್ಟೆ ಕೋಲ್ಡ್ ಇದೆ, ಕೋಲ್ಡ್ ಹೆಡ್ಡೇಕ್ ಕೂಡ ಬರ್ತಾ ಇದೆ. ಅದಕ್ಕೋಸ್ಕರನೇ ಈ ನುಗ್ಗೆಕಾಯಿ ಬಿಸಿ ಬಿಸಿಯಾಗಿರೋ ಸಾಂಬಾರು ಕೂಡ ಒಂದು ಅನ್ನದ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂದರೆ ಒಳ್ಳೆ ರುಚಿ ಕೊಡುತ್ತೆ ಅಂತ ಹೇಳ್ತೀನಿ. ನಮ್ಮ ಮಗು ಇಲ್ಲಿ ಮಲ್ಕೊಂಡಿದೆ ನೋಡಿ. 7:30ಗೆ ಬೈದು ಬೈದು ಅವಳಿಗೆ ಗದರಿಸಿ ಮಲ್ಗಕ್ಕೆ ಹೇಳಿದ್ದೀನಿ, ಮಲಗಿದ್ದಾಳೆ. ಅವಳು ಮಲಗೋ ಅಂಥ ಸಾಮಾನ್ಯ ಮಗು ಅಲ್ಲ ಅದು. ಅದು ತುಂಬಾ ಒಂಥರ ಹುಲಿ ಮರಿ ಅದು. ಅದು ನಾಯಿ ಮರಿ ಅಲ್ಲ, ಹುಲಿ ಮರಿ ಅಂತ ಹೇಳ್ಬೋದು. ಅಷ್ಟು ಆರ್ಗ್ಯೂ ಮಾಡೋದು, ಕಿರ್ಚಾಡೋದು ಮಾಡುತ್ತೆ. ಏನು ಮಾಡೋಕ್ಕಾಗಲ್ಲ, ಪ್ರಾಣಿಗಳಲ್ವ.